ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿಯಾದಂತಹ ಫೋನ್ ಟ್ಯಾಪ್ ಆಗಿಲ್ಲ. ಈ ರೀತಿಯಾಗಿ ಏನಾದರೂ ಸಾಕ್ಷಿ ಇತ್ತು ಅಂತಂದರೆ ಕುಮಾರಸ್ವಾಮಿಯವರು ನಮಗೆ ಕೊಡಲಿ, ಕುಮಾರಸ್ವಾಮಿ ದೂರು ನೀಡಿದ್ರೆ ನಾವು ಕ್ರಮ ಕೈಗೊಳ್ತೇವೆ ಅಂತ HDK ಆರೋಪಕ್ಕೆ ಹುಬ್ಬಳ್ಳಿಯಲ್ಲಿ ಪರಮೇಶ್ವರ್ ಟಾಂಗ್ ಕೊಟ್ಟಿದ್ದಾರೆ. ಖಾಸಗಿಯವರು ಟ್ಯಾಪ್ ಮಾಡಿದ್ರೆ ದೂರು ಕೊಡಲಿ, ಸರ್ಕಾರದಿಂದ ಅಧಿಕೃತವಾಗಿ ಯಾವುದೇ ಫೋನ್ ಟ್ಯಾಪಿಂಗ್ ಮಾಡಿಲ್ಲ ಅಂತ ಅವರು HD Kumaraswamy ವಿರುದ್ಧವಾಗಿ ಟಾಂಗ್ ಕೊಟ್ಟಿದ್ದಾರೆ. ಕುಮಾರಸ್ವಾಮಿಯವರು ಇವರು ಮಾತನಾಡ್ತಾ ಹೇಳ್ತಾ ಇದ್ರು, ನಮ್ಮ ಮತ್ತು ನಮ್ಮ ಕುಟುಂಬದ ಫೋನನ್ನು ಟ್ಯಾಪ್ ಮಾಡಲಾಗ್ತಾ ಇದೆ ಸರ್ಕಾರದ ವತಿಯಿಂದ. ಈ ಒಂದು ಪ್ರಕರಣದಲ್ಲಿ ಏನೆಲ್ಲ ನಡೀತಾ ಇದೆ, ನಾವು ಯಾರ ಜೊತೆ ಮಾತನಾಡ್ತೀವಿ ಅನ್ನೋದನ್ನು ಕೇಳ್ಕೊಳ್ಳೋಕೆ ಸರ್ಕಾರವೇ ಪ್ಲಾನ್ ಮಾಡಿದೆ, ನಮ್ಮ ಫೋನನ್ನು ಟ್ಯಾಪ್ ಮಾಡಲಾಗ್ತಾ ಇದೆ ಅಂತ ಹೊಸ ಬಾಂಬನ್ನು ಕೂಡ ಸಿಡಿಸಿದ್ರು. ಈಗ ಹುಬ್ಬಳ್ಳಿಯಲ್ಲಿ ಅದೇ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ ಗೃಹ ಸಚಿವರು. ಕುಮಾರಸ್ವಾಮಿಯವರ ಬಳಿ ದಾಖಲೆ ಇದ್ದರೆ ಕೊಡಲಿ, ನಾವು ಕ್ರಮ ಕೈಗೊಳ್ತೇವೆ, ಖಾಸಗಿಯವರು ಏನಾದರೂ ಟ್ಯಾಪ್ ಮಾಡಿದರೆ ನಾವು ಅವರ ವಿರುದ್ಧವಾಗೂ ಕ್ರಮ ತೆಗೆದುಕೊಳ್ತೇವೆ, ಸಾಕ್ಷ್ಯಾಧಾರವಿದ್ದರೆ ಕೊಡಲಿ ಅಂತ ಕುಮಾರಸ್ವಾಮಿ ಅವರಿಗೆ ಟಾಂಗನ್ನು ಕೊಟ್ಟಿದ್ದಾರೆ. ಇನ್ನು ಕುಮಾರಸ್ವಾಮಿಯವರು ಒಮ್ಮೆ CM ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ಈ ಫೋನ್ ಟ್ಯಾಪಿಂಗ್ ಆರೋಪ ಕೇಳಿ ಬರ್ತಾ ಇತ್ತು. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿ ಅಲೋಕ್ ಕುಮಾರ್ ಅವರು ಇರ್ತಾರೆ ಆವಾಗ, ಆ ಸಂದರ್ಭದಲ್ಲೂ ಕೂಡ ಫೋನ್ ಟ್ಯಾಪಿಂಗ್ ಆರೋಪ ಕೇಳಿ ಬಂದಿತ್ತು. ಈಗ ಸ್ವತಃ ಕುಮಾರಸ್ವಾಮಿಯವರೇ ಸರ್ಕಾರದ ವಿರುದ್ಧವಾಗಿ ಫೋನ್ ಟ್ಯಾಪಿಂಗ್ ಆರೋಪವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಮತ್ತೆ ಫೋನ್ ಟ್ಯಾಪಿಂಗ್ ಸದ್ದಾಗ್ತಾ ಇರುವಂಥದ್ದು. ಸರ್ಕಾರದ ಅನೇಕ ನಾಯಕರು ಈಗಾಗಲೇ ಕುಮಾರಸ್ವಾಮಿ ಅವರೇ ಟಾಂಗ್ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಪೊಲೀಸ್ ಇಲಾಖೆ ಆಗಿರಬಹುದು, ಗೃಹ ಇಲಾಖೆ ಪರಮೇಶ್ವರ್ ಅವರ ಕೈಯಲ್ಲಿರೋದ್ರಿಂದ ಅವರು ಕೂಡ ಈಗ ಕುಮಾರಸ್ವಾಮಿಯವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ನೋಡ್ತಾ ಇದ್ದೀವಿ, ಒಂದು ಕಡೆ ಕುಮಾರಸ್ವಾಮಿ ಅವರು ಸರ್ಕಾರದ ವಿರುದ್ಧವಾಗಿ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಚಾಲೆಂಜ್ ಮಾಡಿದ್ದಾರೆ, ನಿಮ್ಮ ಹತ್ರ ಸಾಕ್ಷ್ಯಾಧಾರ ಇದ್ದರೆ ತಗೊಂಡು ಬನ್ನಿ, ನಾವು ಕ್ರಮ ಕೈಗೊಳ್ತೇವೆ ಅಂತ ಪರಮೇಶ್ವರ್ ಅವರು. ಸದ್ಯಕ್ಕೆ ಇಬ್ಬರ ಜಟಾಪಟಿ ಎಲ್ಲಿವರೆಗೂ ಕೂಡ ಮುಂದುವರಿಯುತ್ತೆ. ಮುಂದುವರಿದ ಭಾಗವಾಗಿ ಪರಮೇಶ್ವರ್ ಏನೆಲ್ಲ ಮಾತನಾಡಿದ್ರು ಅಂತ.
ವಿಶ್ವನಾಥ, ಗೃಹ ಸಚಿವ ಪರಮೇಶ್ವರ್ ಅವರು ಇವತ್ತು ಕುಮಾರಸ್ವಾಮಿಯವರ ತಮ್ಮ ಫೋನ್ ಅನ್ನು ಟ್ರ್ಯಾಪ್ ಮಾಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿಯ ಫೋನ್ ಟ್ರ್ಯಾಪ್ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಅವರಿಗೆ ಅಂತದ್ದೇನಾದ್ರೂ ಮಾಹಿತಿ ಅಥವಾ ದಾಖಲೆಗಳು ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ಕೊಡಬೇಕು. ಖಾಸಗಿಯವರು ಟ್ರ್ಯಾಪ್ ಮಾಡಿದ್ರು ದೂರು ಕೊಡ್ಲಿ, ಅಥವಾ ಯಾರೇ ದೂರು ಟ್ರ್ಯಾಪ್ ಮಾಡಿದ್ರು ನಮಗೆ ದೂರು ಕೊಡ್ಲಿ. ಸರ್ಕಾರ ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ತದೆ. ಇಲ್ಲ ಸಲ್ಲದ ಆರೋಪ ಮಾಡೋದು, ಗಾಳಿಯಲ್ಲಿ ಗುಂಡು ಹೊಡಿತಕ್ಕಂಥ ಹೇಳಿಕೆಗಳನ್ನ ಮಾಡಬಾರದು. ಯಾಕಂದ್ರೆ ಇಂಥವೆಲ್ಲ ಗಂಭೀರ ವಿಷಯಗಳಾಗ್ತವೆ. ಆದ್ರಿಂದ ಕುಮಾರಸ್ವಾಮಿ ಅವರು ದೂರು ನೀಡಿದ್ರೆ ಖಂಡಿತವಾಗ್ಲೂ ಅದ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ತದೆ. ಗೃಹ ಇಲಾಖೆ ಆಗ್ಲಿ ಸರ್ಕಾರ ಆಗ್ಲಿ ಅದಕ್ಕೆ ಬದ್ಧತೆ ಇದೆ. ಆದ್ರಿಂದ ಸರ್ಕಾರದಿಂದ ಅಧಿಕೃತವಾಗಿ ಯಾವುದೇ ರೀತಿಯ ಫೋನ್ ಟ್ರ್ಯಾಪಿಂಗ್ ಮಾಡಿಲ್ಲ ನಾವು. ಆದ್ರೆ ಅಂತದೇನಾದ್ರೂ ಅವರಿಗೆ ಅನುಮಾನ ಇದ್ರೆ, ಆರೋಪಗಳಿದ್ರೆ ಅದಕ್ಕೆ ಸಾಕ್ಷ್ಯಾಧಾರ ಕೊಡ್ಲಿ. ನಾವು ಸೂಕ್ತ ತನಿಖೆಯನ್ನ ಮಾಡ್ತೇವೆ. ತನಿಖೆಯ ಸರ್ಕಾರ ಮತ್ತು ನಮ್ಮ ಇಲಾಖೆ ಬದ್ಧವಾಗಿದೆ. ಅದರಿಂದ ಕುಮಾರಸ್ವಾಮಿ ಅವರು ಈ ರೀತಿಯಾದಂತಹ ಹಿಟ್ ಅಂಡ್ ರನ್ ಅಂದ್ರೆ ಈ ರೀತಿ ಹೇಳಿಕೆ ಕೊಡ್ತಕ್ಕದ್ದು, ಪಲಾಯನವಾದಂತ ಹೇಳಿಕೆ ಕೊಡುವುದು ಸರಿಯಲ್ಲ ಎಂಬ ಅಸಮಾಧಾನವನ್ನ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿ ಮಾಡಿದ್ದಾರೆ.
ಧನ್ಯವಾದ ಕಲ್ಮೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.